ಮೈಸೂರು ದಸರಾ ನಮ್ಮ Karnataka ದ ನಾಡಹಬ್ಬ. ಇದು ಸ್ಟಾರ್ಟ್ ಆಗಿದ್ದು ಹೇಗೆ? ಇವತ್ತು ವಿಶ್ವದೆಲ್ಲೆಡೆ ಮೈಸೂರು ದಸರಾ ಮನೆ ಮಾತಾಗಿದೆ. ಆದರೆ ಇದರ ಮೂಲ ಎಲ್ಲಿಂದ ನೋಡೋಣ ಬನ್ನಿ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಲ್ಲಿ ನಡೆಯುತ್ತಿದ್ದಂತಹ ಮಹಾನವಮಿ ಮೈಸೂರು ದಸರಾ ಆಗಿದ್ದು ಹೇಗೆ? ಇದೊಂದು ರೋಚಕ ಇತಿಹಾಸ. 14ನೇ ಶತಮಾನ, ಅದು ವಿಜಯನಗರ ಸಾಮ್ರಾಜ್ಯ ಸಂಪದ್ಭರಿತವಾದಂತಹ ಕಾಲ. ಅಂದಿನ ಕಾಲದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಮಹಾನವಮಿಯನ್ನ ನಾಡ ಹಬ್ಬದ ರೀತಿ ಆಚರಣೆ ಮಾಡ್ತಿದ್ರು. ಆ ಸಮಯದಲ್ಲಿ ವಿಜಯನಗರ ಅರಸರು ಇಂದಿನ ಮೈಸೂರು ದಸರಾದ ಹಾಗೆ ವಿಜೃಂಭಣೆಯಿಂದ ಅಂಬಾರಿ ಮೆರವಣಿಗೆ ಮಾಡ್ತಿದ್ರು. ಇದ್ರ ಉಲ್ಲೇಖವನ್ನು ನಾವು ಹಂಪಿಯ ಹಜಾರ ರಾಮಸ್ವಾಮಿ ದೇವಾಲಯದ ಗೋಡೆಗಳ ಮೇಲೆ ಕಾಣಬಹುದು. ಅಂದಿನ ಕಾಲಮಾನದಲ್ಲಿ ಭೇಟಿ ಕೊಟ್ಟಂತಹ ಇಟಾಲಿಯನ್ ಪ್ರವಾಸಿಗನಾದ ನಿಕೋಲೋ ಡಿ ಕೌಂಟಿ ತನ್ನ ಪುಸ್ತಕದಲ್ಲಿ ಇದರ ಬಗ್ಗೆ ಉಲ್ಲೇಖಿಸಿದ್ದಾನೆ ಮತ್ತು ರಾಜರ ಬೆಂಬಲದಿಂದ ನಡೆಯುವ ವೈಭವದ ನಾಡಹಬ್ಬ ಅಂತ ಸಹ ಈತ ಹೇಳಿದ್ದಾನೆ. ಈ ರೀತಿ ವೈಭವದಿಂದ ನಡೆಯುತ್ತಿದ್ದಂತಹ ಹಬ್ಬದ ಮೇಲೆ ಅದ್ಯಾವ ಕೆಟ್ಟ ಕಣ್ಣು ಬಿತ್ತೋ ದಕ್ಕನ್ ಸುಲ್ತಾನರು ವಿಜಯನಗರದ ಮೇಲೆ ದಂಡೆತ್ತಿ ಬಂದು ರಕ್ಕಸ ತಂಗಡಿಯ ಯುದ್ಧ ಆದ ನಂತರ ಇಡೀ ವಿಜಯನಗರ ಸಾಮ್ರಾಜ್ಯ ಪತನವಾಗುತ್ತದೆ. ಇಡೀ ಹಂಪಿಯನ್ನ ಲೂಟಿ ಮಾಡಿ ಹಂಪಿಯಲ್ಲಿರುವ ದೇವಾಲಯಗಳನ್ನ ಧ್ವಂಸ ಮಾಡಿ ಅವುಗಳಿಗೆ ಬೆಂಕಿ ಹಚ್ತಾರೆ. ಲೂಟಿಯ ಸಂದರ್ಭದಲ್ಲಿ ಒಂದಿಷ್ಟು ಬೆಲೆ ಬಾಳುವ ರತ್ನಖಚಿತ ಸಿಂಹಾಸನ, ಅಂಬಾರಿ, ದೇವರ ವಿಗ್ರಹಗಳನ್ನ ವಿಜಯನಗರ ಸಾಮ್ರಾಜ್ಯದವರು ಕಾಪಾಡಿಕೊಳ್ತಾರೆ. ನಂತರ ದಕ್ಷಿಣ Karnataka ದಲ್ಲಿದ್ದಂತಹ ವಿಜಯನಗರದ ಭಾಗಗಳನ್ನು ಮತ್ತು ಸಾಮಂತರನ್ನ ಸೇರಿಕೊಂಡು ಮೈಸೂರು ಒಡೆಯರು ಮೈಸೂರು ರಾಜ್ಯ ಅಂತ ಸಾಮ್ರಾಜ್ಯವನ್ನ ಕಟ್ತಾರೆ. ಆವಾಗ ಈ ದಸರಾವನ್ನ ಮೊಟ್ಟ ಮೊದಲು ಶ್ರೀರಂಗಪಟ್ಟಣದಲ್ಲಿ 1610ರಲ್ಲಿ ರಾಜ ಒಡೆಯರವರು ಶುರು ಮಾಡ್ತಾರೆ. ತೆಗೆದಿಟ್ಟಂತಹ ಅಂಬಾರಿಯಿಂದ ಅಂದಿನಿಂದ ಇಂದಿನವರೆಗೂ ಈ ದಸರಾ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದೆ. ಈ ದಸರಾ ಅಂದ್ರೆ ಏನು? ಸಂಸ್ಕೃತ ಪದಗಳಾದ ದಶ ಮತ್ತು ಹರ. ದಶ ಅಂದ್ರೆ 10, ಹರ ಅಂದ್ರೆ ಸೋಲಿಸುವುದು ಎಂಬ ಪದಗಳಿಂದ ದಸರಾ ಆಗಿದೆ. ಹಿಂದೂ ಚಂದ್ರಮಾನ್ ಕ್ಯಾಲೆಂಡರ್ನ ಅಶ್ವಿನ್ ತಿಂಗಳಿನ 10ನೇ ದಿನದಂದು ಕೆಡುಕಿನ ವಿರುದ್ಧ ಒಳಿತು ಜಯ ಸಾಧಿಸಿತು ಅಂತ ಹೇಳ್ತಾರೆ. ಅದೇ ವಿಜಯದಶಮಿ. ರಾಮಾಯಣದ ಪ್ರಕಾರ ಇದೇ ವಿಜಯದಶಮಿ ದಿನದಂದು ರಾಮ ರಾವಣನ ವಧೆ ಮಾಡಿದ ಅಂತ ಹೇಳಲಾಗುತ್ತೆ. ಮತ್ತು ಮಹಾಭಾರತದ ಪ್ರಕಾರ ಪಾಂಡವರು ಬನ್ನಿ ಮರಕ್ಕೆ ಕಟ್ಟಿದಂತಹ ತಮ್ಮ ಶಸ್ತ್ರಾಸ್ತ್ರಗಳನ್ನ ತೆಗೆದುಕೊಂಡು ಅವುಗಳಿಗೆ ಪೂಜೆ ಮಾಡಿ ಯುದ್ಧವನ್ನ ಆರಂಭಿಸಿ ಮತ್ತು ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಮಹಿಷಾಸುರ ಎಂಬ ಅಸುರನನ್ನ ತಾಯಿ ಚಾಮುಂಡಿ ಇದೇ ದಿನದಂದು ವಧೆ ಮಾಡಿದಳು ಅಂತ ಕೂಡ ನಂಬ್ತಾರೆ. 1610ರಲ್ಲಿ ಶುರುವಾದ ಮೈಸೂರು ದಸರಾ ಇಂದಿಗೂ ಕೂಡ ಅದೇ ರೀತಿ ವಿಜೃಂಭಣೆಯಿಂದ ನಡೆಯುತ್ತಾ ಬರುತ್ತಿದೆ. ಸ್ವಾತಂತ್ರ್ಯ ಸಿಕ್ಕ ಸಂದರ್ಭದಲ್ಲಿಯೂ ಸಹ ರಾಜಪ್ರಭುತ್ವ ಕೊನೆಗೊಂಡಾಗಿನಿಂದ ಇದನ್ನ ಸರ್ಕಾರ ನಡೆಸಿಕೊಂಡು ಬರ್ತಾ ಇದೆ. ಮತ್ತು 1971ರಲ್ಲಿ ವಿಶೇಷ ಕಾಯ್ದೆಯ ಅನುಸಾರ ಮೈಸೂರು ಒಡೆಯರಿಗೆ ಒಂದಿಷ್ಟು ವಿಶಿಷ್ಟ ಹಕ್ಕುಗಳನ್ನ ಸಹ ನೀಡಲಾಗಿದೆ.
ನಿಮಗೆ ಗೊತ್ತಾ ಜಂಬೂ ಸವಾರಿ ಅಂದ್ರೆ ಏನು? ದಸರಾದ ಕೊನೆ ದಿನ ಈ ವಿಶ್ವವಿಖ್ಯಾತ ಜಂಬೂ ಸವಾರಿ ಅರಮನೆಯ ಮುಂಭಾಗದಿಂದ ನಡೆಯುತ್ತೆ. 750 ಕೆಜಿ ಚಿನ್ನದ ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಇರುತ್ತದೆ. ಇದನ್ನ ಚಾಮುಂಡಿ ಬೆಟ್ಟದಿಂದ ಪೂಜೆ ಮಾಡಿಕೊಂಡು ತರಲಾಗುತ್ತದೆ. ಚಿನ್ನದ ಅಂಬಾರಿಯನ್ನ ಹೊತ್ತು ಹೊರಡುವ ಆನೆ ಸೇರಿ ಒಟ್ಟು 15 ಆನೆಗಳ ತಂಡ ಇರುತ್ತದೆ. ಈ ಎಲ್ಲ 15 ಆನೆಗಳನ್ನ ಅದ್ದೂರಿಯಾಗಿ ಅಲಂಕಾರ ಮಾಡಿರುತ್ತಾರೆ. ಜಂಬೂ ಸವಾರಿ ಅರಮನೆಯಿಂದ 4.5 ಕಿಲೋಮೀಟರ್ ವರೆಗೆ ಹೋಗಿ ಬನ್ನಿ ಮಂಟಪದ ಬಳಿ ಮುಕ್ತಾಯವಾಗುತ್ತದೆ. ನಂತರ ಅಲ್ಲಿ ಬನ್ನಿ ಮರಕ್ಕೆ ವಿಶೇಷ ಪೂಜೆಯನ್ನ ಮೈಸೂರು ಒಡೆಯರು ಸಲ್ಲಿಸುತ್ತಾರೆ ಮತ್ತು ಬನ್ನಿ ಮಂಟಪದ ಬಳಿ ವಿಶೇಷ ಕಾರ್ಯಕ್ರಮಗಳು ಮತ್ತು ಸ್ಟಂಟ್ಗಳು ಕೂಡ ಜರುಗುತ್ತವೆ. This was the video. ನಮಸ್ಕಾರ.